Rahul Gandhi ಯನ್ನ ತಡೆಯೋದೇ ಆರ್ ಎಸ್ ಎಸ್ಗೆ ಸಾಧ್ಯವಾಗ್ತಿಲ್ವಾ? Rahul Gandhi ಅವರನ್ನ ಸಿಲುಕಿಸೋದಕ್ಕೆ ಆರ್ ಎಸ್ ಎಸ್ ಮಾಡಿದಂಥ ವಿಭಿನ್ನ ಯೋಜನೆಗಳೇನು? ತಮ್ಮ ಮೇಲಿನ ದಾಳಿಗಳಿಗೆ ರಾಹುಲ್ ಪ್ರತ್ಯುತ್ತರಗಳು ಹೇಗೆಲ್ಲ ಇವೆ? ರಾಹುಲ್ ನಮ್ಮ ವ್ಯವಸ್ಥೆಯಲ್ಲಿ ತರೋದಕ್ಕೆ ಬಯಸ್ತಾ ಇರುವಂತಹ ಬದಲಾವಣೆ ಎಂಥದ್ದು? ಈ ಹೊಸ ಸಂಕಥನ ರಾಹುಲ್ ಅವರಿಗೆ ಹೇಗೆ ಪ್ರಯೋಜನಕಾರಿ? ರಾಹುಲ್ ಮೇಲಿನ ಆರ್ ಎಸ್ ಎಸ್ ದಾಳಿಗಳು ಚುನಾವಣಾ ರಾಜಕೀಯದಲ್ಲಿ ಸೋತ್ ಹೋದ್ವಾ? ನೆಹರು ಗಾಂಧಿ ಕುಟುಂಬದ ವಾರಸುದಾರಿಕೆಯ ಆಚೆಗಿನ Rahul Gandhi ಬೆಳೆಸ್ಕೊಂಡಿರುವಂತಹ ವಿಭಿನ್ನ ವ್ಯಕ್ತಿತ್ವ ಏನು? ಅಮೆರಿಕಾದಲ್ಲಿ Rahul Gandhi ಮಾತುಗಳು ಇಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿರುವಂತಹ ಹಿನ್ನೆಲೆಯಲ್ಲಿ ಮಹತ್ವ ಪಡೆದಿರುವ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಪರಿಶೀಲಿಸೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ. ನಿಮಗಿಷ್ಟ ಆದ್ರೆ ಲೈಕ್ ಮಾಡಿ, ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋದ ಲಿಂಕನ್ನ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. Rahul Gandhi ಅನ್ನುವಂಥ ಸವಾಲನ್ನ ತಡೆಯೋದು ಹೇಗನ್ನೋದೇ ಈಗ ಮೋದಿ ಸರ್ಕಾರಕ್ಕೆ ಬಹುದೊಡ್ಡ ಸವಾಲಾಗ್ಬಿಟ್ಟಿದೆ. ಇದು ಬಹುಶಃ bjp ಎದುರಿನ ಬಹುದೊಡ್ಡ ಬಿಕ್ಕಟ್ಟು ಕೂಡ ಆಗಿದೆ. ಅಷ್ಟು ಮಾತ್ರ ಅಲ್ಲ, ಆರ್ ಎಸ್ ಎಸ್ ಎದುರಿಗೂ ಸವಾಲಾಗಿ ತಲೆದೂರಿದೆ. Rahul Gandhi ಈಗ ನೆಹರು ಗಾಂಧಿ ಕುಟುಂಬದ ಹಿನ್ನೆಲೆಯವರಾಗಿ ಮಾತ್ರ ಕಾಣಿಸ್ತಾ ಇಲ್ಲ ಅನ್ನೋದು ಅವ್ರ ಪಾಲಿನ ಹೆಚ್ಚುಗಾರಿಕೆ ಆಗಿದೆ. ವಿಪಕ್ಷ ನಾಯಕರಾಗಿ ಜಾಗತಿಕ ಮಟ್ಟದಲ್ಲೂ ಗಮನ ಸೆಳೀತಾ ಇರುವಂತಹ ನಾಯಕನಾಗಿ ರಾಹುಲ್ ಈಗ ಮುಖ್ಯರಾಗ್ತಾ ಇದ್ದಾರೆ. ಮೋದಿ ಸರ್ಕಾರ ರಾಹುಲ್ ಅವರನ್ನ ತಡೆಯೋದಕ್ಕೆ ಹುಡುಕ್ತಾ ಇರುವಂತಹ ಮಾರ್ಗಗಳು ಒಂದೆರಡಲ್ಲ. ಏಜೆನ್ಸಿಗಳನ್ನ ಬಳಸೋದಿಕ್ ನೋಡಿದೆ, ಈ ಮಡಿಲ ಮೀಡಿಯಾಗಳನ್ನ ಮತ್ತೆ ಮತ್ತೆ ಬಳಸಿ ನೋಡಿದೆ. ಅವೆರಡರ ಜೊತೆಗೆ ಕಾನೂನಿನ ಅಂಗಳದಲ್ಲೂ ಕೂಡ ರಾಹುಲ್ ಅವರನ್ನ ತಡೆಯೋದಿಕ್ಕೆ ತಮ್ಮವರಿಂದಲೇ ವಿವಿಧ ಕೇಸ್ಗಳನ್ನ ಹಾಕಿಸುವ ಮೂಲಕನೂ ನೋಡಿದೆ. ಆದ್ರೆ ರಾಹುಲ್ ಮಾತ್ರ ಬೆಳೀತಾನೆ ಹೋದ್ರು. ಈಗ ರಾಜಕೀಯವಾಗಿ bjp ಹಾಗೂ ಸಂಘ ಪರಿವಾರಕ್ಕೆ ದೊಡ್ಡ ಸವಾಲಾಗಿ ಬೆಳೆದಿದ್ದಾರೆ. ಅವರೇ ಅಜೆಂಡಾ ಸೆಟ್ ಮಾಡ್ತಾರೆ, ಅದಕ್ಕೆ ಪ್ರಧಾನಿ ಮೋದಿ ಹಾಗೂ ಸಂಘ ಪರಿವಾರ ಪ್ರತಿಕ್ರಿಯಿಸುವ ಹಾಗೆ ಮಾಡ್ತಾರೆ. ಇಂಥ ಹೊತ್ತಿನಲ್ಲಿಯೇ ಅವರು ಅಮೆರಿಕ ಪ್ರವಾಸದಲ್ಲಿದ್ದಾರೆ. ನೆಹರು ಗಾಂಧಿ ಕುಟುಂಬದ ವ್ಯಕ್ತಿಯಾಗಿ ಅಲ್ಲ, ಬದಲಾಗಿ ದೇಶದ ವಿಪಕ್ಷ ನಾಯಕರಾಗಿ ಅವರ ಅಮೆರಿಕ ಭೇಟಿ ಮಹತ್ವಪೂರ್ಣವಾಗಿದೆ. ರಾಹುಲ್ ಅವರನ್ನ ಅಮೆರಿಕದಲ್ಲಿನ ಭಾರತೀಯ ಸಮುದಾಯ ಸ್ವಾಗತಿಸ್ತಾ ಇರುವಂತಹ ರೀತಿ ಮತ್ತು ಅವ್ರ ಮಾತುಗಳನ್ನ ಆಲಿಸ್ತಾ ಇರುವಂತಹ ರೀತಿ ಯಾಕೆ ಬಹಳ ಮಹತ್ವದಾಗ್ತಾ ಇದೆ? ಯಾಕಂದ್ರೆ ರಾಹುಲ್ ಅವರು ಹೇಳ್ತಾ ಇರೋದ್ರಲ್ಲಿ ಸತ್ಯ ಇದೆ ಅನ್ನೋದು ಅಲ್ಲಿನವರ ಗ್ರಹಿಕೆಗೆ ಬಂದಿದೆ. ಮೋದಿ ಈಗಾಗಲೇ ಎಂಟು ಬಾರಿ ಅಮೆರಿಕ ಪ್ರವಾಸವನ್ನ ಕೈಗೊಂಡಿದ್ದು, ಈ ತಿಂಗಳಲ್ಲಿ ಒಂಬತ್ತನೇ ಬಾರಿ ಹೋಗಲಿದ್ದಾರೆ. ಈ ನಡುವೆ ರಾಹುಲ್ ಅವರ ಅಮೆರಿಕ ಪ್ರವಾಸ ಮಹತ್ವ ಪಡೆದಿದೆ. ಮೋದಿ ಸರ್ಕಾರದ ಎದುರು ಸವಾಲುಗಳನ್ನಿಡ್ತಾ ಇರುವಂತಹ ರಾಹುಲ್ ರೀತಿನೇ bjp ಯನ್ನು ಆರ್ ಎಸ್ ಎಸ್ ಅನ್ನು ಈಗ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇರೋದು. ರಾಹುಲ್ ಮಾತುಗಳ ಹಿನ್ನೆಲೆಯಲ್ಲಿ ಮೋದಿ ಹೊಸದೇ ಸವಾಲುಗಳು ಈಗ ವಿದೇಶದಲ್ಲಿ ಎದುರಾದ್ರೂ ಕೂಡ ಅಚ್ಚರಿ ಇಲ್ಲ. ರಾಹುಲ್ ಅವರನ್ನ ಮಣಿಸೋದಿಕ್ಕೆ ಈಗಾಗಲೇ ಏನೇನೆಲ್ಲ ಪ್ರಯತ್ನಗಳನ್ನ ಮೋದಿ ಸರ್ಕಾರ ನಡೆಸ್ತಲ್ಲ ಅನ್ನೋದು ಅಚ್ಚರಿಯ ವಿಚಾರನೂ ಅಲ್ಲ.
ಈಗಾಗಲೇ ಒಮ್ಮೆ ಅವರನ್ನ ಇಡೀ ಐದು ದಿನಗಳವರೆಗೆ ಸುಮಾರು ಐವತ್ತು ಗಂಟೆಗಳ ಕಾಲ ವಿಚಾರಣೆ ನಡೆಸಿತ್ತು. ರಾಹುಲ್ ಅವರಿಗೆ ಮಾನನಷ್ಟ ಮೊಕದ್ದಮೆಯಲ್ಲಿ ಶಿಕ್ಷೆಯಾದಾಗ ಇಪ್ಪತ್ನಾಲ್ಕು ಗಂಟೆಗಳೊಳಗೆ ಅವರ ಸಂಸತ್ ಸದಸ್ಯತ್ವವನ್ನು ರದ್ದುಗೊಳಿಸಲಾಗಿತ್ತು. ಅಷ್ಟರ ಮಟ್ಟಿಗೆ ರಾಹುಲ್ ಅವರನ್ನ ಸಂಸತ್ತಿನಿಂದ ಹೊರಗಿಡುವಂತೆ ನೋಡ್ಕೊಳ್ಳೋದಕ್ಕೆ ಮೋದಿ ಸರ್ಕಾರ ತುದಿಗಾಲ್ ಮೇಲೆ ನಿಂತಿತ್ತು. ಆಮೇಲೆ ಮೂರೇ ದಿನಗಳಲ್ಲಿ ಸರ್ಕಾರಿ ಬಂಗ್ಲೆನ ಖಾಲಿ ಮಾಡಬೇಕು ಅನ್ನುವಂಥ ಸೂಚನೆ ಬಂದಿತ್ತು. ಸಾವರ್ಕರ್ ಮತ್ತು ಆರ್ ಎಸ್ ಎಸ್ ಕುರಿತ ರಾಹುಲ್ ಹೇಳಿಕೆಗಳನ್ನ ನೆಪವಾಗಿಟ್ಕೊಂಡಂತೂ ರಾಹುಲ್ ವಿರುದ್ಧ ದಾಖಲಿಸಿರುವಂತಹ ಕೇಸುಗಳು ಒಂದೆರಡಲ್ಲ. ಸಾವರ್ಕರ್ ಕುರಿತ ಹೇಳಿಕೆ ವಿಚಾರವಾಗಿ ಪುಣೆ ಕೋರ್ಟ್ನಲ್ಲಿ ಕೇಸಿದೆ. ಆರ್ ಎಸ್ ಎಸ್ ಕುರಿತ ಹೇಳಿಕೆ ವಿಚಾರವಾಗಿ ಅಸ್ಸಾಂನ ಕಾಮರೂಪದಲ್ಲಿ ಕೇಸಿದೆ. ಮಹಾರಾಷ್ಟ್ರದ ಬಾಂದ್ರಾ ಮತ್ತು ಥಾಣೆಯಲ್ಲಿ ಕೇಸ್ಗಳಿವೆ. ಉತ್ತರ ಪ್ರದೇಶದ ಲಕ್ನೋದಲ್ಲಿ ಕೂಡ ಕೇಸಿದೆ. ಇವು ಮಾನನಷ್ಟ ಮೊಕದ್ದಮೆಗಳು. ಪ್ರತಿಯೊಂದು ಪ್ರಕರಣದಲ್ಲಿಯೂ ಕೂಡ ರಾಹುಲ್ ವಿರುದ್ಧ ಸರ್ಕಾರನೇ ನಿಂತು ಬಿಟ್ಟಿರೋದು ಇಲ್ಲಿ ಸ್ಪಷ್ಟ. ಬೇರೆ ನಾಯಕರಾದ್ರೆ ಇದನ್ನೆಲ್ಲ ಹೇಗೆ ಎದುರಿಸ್ತಾ ಇದ್ರೋ ಗೊತ್ತಿಲ್ಲ, ಆದ್ರೆ ರಾಹುಲ್ ದಿಟ್ಟತನದೊಂದಿಗೆ ಮುನ್ನುಗ್ತಾ ಇದ್ದಾರೆ. ನೀವು ಎಷ್ಟು ಬೇಕಾದ್ರೂ ಕೇಸ್ ಹಾಕೊಳ್ಳಿ, ನಾನು ಮಾತ್ರ ಸತ್ಯ ಹೇಳೇ ಹೇಳ್ತೀನಿ ಅಂತ ಮತ್ತೆ ಮತ್ತೆ ಕಟು ವಾಸ್ತವಗಳನ್ನ ದೇಶದ ಜನರ ಮುಂದಿಡ್ತಾ ಇದ್ದಾರೆ. Rahul Gandhi ಅವರು ಅಮೆರಿಕಾದಲ್ಲಿ ಮಾಡ್ತಾ ಇರುವಂತಹ ಭಾಷಣಗಳು ಮೋದಿ ಸರ್ಕಾರಕ್ಕೆ ಸಂದಿಗ್ಧ ತಂದಿಟ್ಟಿವೆ. ಇನ್ನೊಂದ್ ಕಡೆ ದೇಶದಲ್ಲಿ ಹರಿಯಾಣ ವಿಧಾನಸಭೆ ಚುನಾವಣೆ ಎದುರಿಗೆ ಬಂದು ಬಿಟ್ಟಿದೆ. ಶ್ರೀಮಂತರ ಹದಿನಾರು ಲಕ್ಷ ಕೋಟಿ ಸಾಲವನ್ನ ಸರ್ಕಾರ ಮನ್ನಾ ಮಾಡಿರುವಂತಹ ವಿಚಾರವನ್ನ ರಾಹುಲ್ ಹೇಳಿದ್ದಾರೆ. ನಮ್ಮಲ್ಲಿ ಎಷ್ಟೋ ಕಡೆ ಆಗ್ಬೇಕಾದಂತಹ ಯೋಜನೆಗಳು ಕಾರ್ಯರೂಪಕ್ಕೆ ಬಂದೇ ಇಲ್ಲ. ಇನ್ನೊಂದ್ ಕಡೆಗೆ ನಿರುದ್ಯೋಗ ಬಹಳ ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇದೆ. ಹೊಸ ಶಿಕ್ಷಣ ನೀತಿಯನ್ನ ಸರ್ಕಾರ ತಂದಿದೆ, ಆದ್ರೆ ಈ ದೇಶವನ್ನ ಬಿಟ್ಟು ಹೊರದೇಶಕ್ಕೆ ಓದೋದಿಕ್ಕೆ ವಿದ್ಯಾರ್ಥಿಗಳು ಹೋಗ್ತಾನೆ ಇದ್ದಾರೆ. ನಮ್ಮ ಶಿಕ್ಷಣ ವ್ಯವಸ್ಥೆ ವ್ಯಾಪಾರೋದ್ಯಮ ವ್ಯವಸ್ಥೆ ಜೊತೆಗೆ ಬೆಸೆದುಕೊಂಡಿಲ್ಲ ಅಂತ ಹೇಳಿದ್ದಾರೆ ರಾಹುಲ್. ಕೌಶಲ್ಯ ಮತ್ತು ಶಿಕ್ಷಣ ವ್ಯವಸ್ಥೆ ಎರಡು ಬೇರೆಯಾಗಿ ಉಳಿದಿರೋದ್ರ ಬಗ್ಗೆ ಹೇಳಿರುವ ಅವರು ವೃತ್ತಿಪರ ತರಬೇತಿ ಕಡ್ಡಾಯವಾಗಬೇಕಾಗಿದೆ ಅಂತ ಹೇಳಿದ್ದಾರೆ. ಸೈದ್ಧಾಂತಿಕವಾಗಿಯೂ ದೇಶದ ಶಿಕ್ಷಣ ವ್ಯವಸ್ಥೆಯಲ್ಲಿ ಬಹಳ ದೊಡ್ಡ ಸಮಸ್ಯೆ ಇದೆ ಅಂತ Rahul Gandhi ಹೇಳಿದ್ದಾರೆ. ಇವತ್ತು ಹುದ್ದೆಗಳಲ್ಲಿರುವಂತಹ ಹೆಚ್ಚಿನ ಕುಲಪತಿಗಳು ಆರ್ ಎಸ್ ಎಸ್ ಕಡೆಯಿಂದ ಬಂದವರಾಗಿದ್ದಾರೆ ಅನ್ನೋದನ್ನ Rahul Gandhi ಹೇಳಿದ್ದಾರೆ. ಕಳೆದ ಹತ್ತು ವರ್ಷಗಳ ಮೋದಿ ಆಡಳಿತದಲ್ಲಿ ಈ ದೇಶದ ಜನರಿಗೆ ಅವರನ್ನ ಆರ್ಥಿಕವಾಗಿ ಸಾಮಾಜಿಕವಾಗಿ ಬಲಗೊಳಿಸುವಂಥದ್ದು ಏನ್ ಸಿಕ್ಕಿದೆ ಅನ್ನುವಂತಹ ಪ್ರಶ್ನೆ ಬಹಳ ಮಹತ್ವವನ್ನ ಪಡೆಯುತ್ತೆ. ಮೋದಿ ಮೊದಲ ಬಾರಿಗೆ ಎರಡ್ ಸಾವಿರದ ಹದಿನಾಲ್ಕರ ಸೆಪ್ಟೆಂಬರ್ನಲ್ಲಿ ಅಮೆರಿಕಕ್ಕೆ ಹೋಗಿದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ಮತ್ತೆ ಹೋದ್ರು. ಎರಡ್ ಸಾವಿರದ ಹದಿನಾರರ ಏಪ್ರಿಲ್ ಮತ್ತು ಜೂನ್, ಎರಡ್ ಸಾವಿರದ ಹದಿನೇಳರ ಜೂನ್ ನಲ್ಲಿ ಹೋಗಿದ್ರು. ಅಂದ್ರೆ ಮೊದಲ ಅವಧಿಯ ಐದು ವರ್ಷಗಳಲ್ಲಿ ಐದು ಬಾರಿ ಅಮೆರಿಕ ಪ್ರವಾಸವನ್ನ ಕೈಗೊಂಡಿದ್ರು. ಅದಾದ ನಂತರ ಎರಡ್ ಸಾವಿರದ ಹತ್ತೊಂಬತ್ತರ ಸೆಪ್ಟೆಂಬರ್, ಎರಡ್ ಸಾವಿರದ ಇಪ್ಪತ್ತೊಂದರ ಸೆಪ್ಟೆಂಬರ್, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಈಗ ಸೆಪ್ಟೆಂಬರ್ ಕಡೆಯಲ್ಲಿ ಹೋಗ್ತಾ ಇದ್ದಾರೆ. ಆಗ ಯಾರ ಜೊತೆ ಮೋದಿ ಸಂವಾದವನ್ನ ನಡೆಸಿದ್ರು ಅವರೆಲ್ಲ ಆರ್ ಎಸ್ ಎಸ್ ನ ಅಂತಾರಾಷ್ಟ್ರೀಯ ಶಾಖೆಗಳಲ್ಲಿ ಇರೋರೇ ಆಗಿದ್ರು. ಅಮೆರಿಕಾದಲ್ಲಿ ಅದನ್ನ ಹಿಂದೂ ಸೇವಕ್ ಸಂಘ ಅಂದ್ರೆ ಎಚ್ ಎಚ್ ಎಸ್ ಅಂತ ಹೇಳಲಾಗತ್ತೆ. ದೇಶದಲ್ಲಿ ಈಗಿರುವಂತಹ ಸವಾಲ್ ಏನಂದ್ರೆ ಹೇಗ್ ಅಭಿವೃದ್ಧಿ ಹೊಂದೋದು ಮತ್ತು ಆ ಪ್ರಕ್ರಿಯೆಯಲ್ಲಿ ದೇಶದ ಜನಸಾಮಾನ್ಯರ ಪಾಲ್ಗೊಳ್ಳುವಿಕೆ ಹೇಗ್ ಸಾಧ್ಯವಾಗುವಂತೆ ಮಾಡೋದು.
ರಾಹುಲ್ ಹೇಳ್ತಾರೆ, ಭಾರತ ಒಂದೇ ಆಲೋಚನೆಯನ್ನ ಹೊಂದಿದೆ ಅನ್ನೋದು ಆರ್ ಎಸ್ ಎಸ್ ನಂಬಿಕೆ, ಆದ್ರೆ ವೈವಿಧ್ಯಮಯ ಯೋಚನೆಗಳನ್ನ ಭಾರತ ಹೊಂದಿದ್ದಾಗಿದೆ ಅನ್ನೋದು ನಮ್ಮ ನಂಬಿಕೆ. ಪ್ರತಿಯೊಬ್ಬರ ಪಾಲ್ಗೊಳ್ಳುವಿಕೆ ಸಾಧ್ಯ ಆಗ್ಬೇಕು, ಪ್ರತಿಯೊಬ್ಬರಿಗೂ ಕನಸು ಕಾಣುವಂಥ ಅವಕಾಶ ಇರಬೇಕು, ಪ್ರತಿಯೊಬ್ಬರಿಗೂ ಜಾತಿ, ಧರ್ಮ, ಸಂಪ್ರದಾಯ, ಇತಿಹಾಸ ಇಂಥ ಯಾವ ತಾರತಮ್ಯನೂ ಇರದ ಅವ್ರದೇ ಆದಂಥ ಅವಕಾಶ ಇರಬೇಕು. ರಾಹುಲ್ ಅವರ ಈ ಮಾತುಗಳಲ್ಲಿಯೇ ಮೋದಿ ಸರ್ಕಾರದ ಕುರಿತ ತೀವ್ರ ಟೀಕೆ ಇದೆ ಮತ್ತು ಮೋದಿ ಸರ್ಕಾರಕ್ಕೆ ಸವಾಲುಗಳಿವೆ. ಈ ತಿಂಗಳ ಕಡೆಯಲ್ಲಿ ಅಮೆರಿಕಾಗೆ ಮೋದಿ ಹೋಗ್ಲಿರೋದ್ರ ನಡುವೆ ರಾಹುಲ್ ಅವರ ಈ ಭೇಟಿಯಲ್ಲಿನ ಭಾಷಣಗಳು ಹಲವು ಪ್ರಶ್ನೆಗಳನ್ನ ಮೋದಿ ಎದುರು ತಂದು ನಿಲ್ಲಿಸಬಲ್ಲವು. ಸರ್ಕಾರದ ವೆಬ್ಸೈಟ್ನಲ್ಲಿ ಕಾಣಿಸ್ತಾ ಇರುವಂತಹ ಮೋದಿ ವಿದೇಶ ಪ್ರವಾಸಗಳ ಉಲ್ಲೇಖ ಕಳೆದ ವರ್ಷದಲ್ಲಿ ಕೈಗೊಂಡಿದ್ದಂತಹ ಬ್ರೆಜಿಲ್ ಪ್ರವಾಸದವರೆಗೂ ಇದೆ. ಇಪ್ಪತ್ತು ಕೋಟಿಗೂ ಹೆಚ್ಚು ಖರ್ಚಾಗಿದೆ. ಶ್ರೀಮಂತರ ಸಾವಿರಾರು ಕೋಟಿ ಸಾಲ ಮನ್ನಾ ಮಾಡುವ, ಬಡವರ ಮೇಲೆ ತೆರಿಗೆ ಹೊರೆಯನ್ನ ನಿರ್ದಾಕ್ಷಿಣ್ಯವಾಗಿ ಹೇರುವಂತಹ ಸರ್ಕಾರದ ನಡೆಯೇ ಪ್ರಶ್ನಾರ್ಹವಾಗಿರುವಾಗ ಈಗ ರಾಹುಲ್ ಮತ್ತು ವಿಪಕ್ಷಗಳು ಹಾಕ್ತಾ ಇರುವಂತಹ ಸವಾಲು ದೊಡ್ಡದಾಗಿದೆ. ಸಂವಾದವೇ ಇಲ್ಲವಾಗಿರುವಾಗ, ಸಂವಾದಕ್ಕೆ ಬೇಕಾಗಿರುವಂತಹ ಎಲ್ಲಾ ದಾರಿಗಳು ಬಾಗಿಲುಗಳು ಮುಚ್ಚಿರುವಾಗ, ದೇಶದ ಅಭಿವೃದ್ಧಿಯಲ್ಲಿ ಇಲ್ಲಿನ ಬಡವರ ಪಾಲ್ಗೊಳ್ಳುವಿಕೆಗೆ ಅಡ್ಡಿಯಾಗಿರುವಾಗ ಮುಂದೇನು? ಮೀಡಿಯಾಗಳು ನಿಮ್ಮೊಂದಿಗೆ ಇಲ್ಲದೆ ಹೋದಾಗ, ಸಾಂಸ್ಥಿಕ ಬಲ ಇಲ್ಲದೆ ಹೋದಾಗ ಸಂವಾದದ ಅವಕಾಶವೇ ದೂರವಾಗೋದ್ರ ಬಗ್ಗೆ Rahul Gandhi ಹೇಳ್ತಾರೆ. Rahul Gandhi ಯ ವಿಶೇಷತೆ ಇರೋದು ಅವರು ಮೋದಿ ಮಾತ್ರ ಅಲ್ಲ, ಮನಮೋಹನ್ರ ಮಾದರಿಯನ್ನು ಕೂಡ ಮುರಿದು ಮಾತಾಡ್ತಾ ಇದ್ದಾರೆ. ಅಮೆರಿಕಾದಲ್ಲಿ ಭಾರತದ ರಾಜಕೀಯ ನಾಯಕರು ಹೋದ್ರೆ ಇದೇ ರೀತಿ ಮಾತಾಡಬೇಕು ಅನ್ನೋಂಥ ಒಂದು ಪ್ಯಾಟರ್ನ್ ಅನ್ನ ಈ ಹಿಂದಿನ ಬಹುತೇಕ ಎಲ್ಲಾ ಪ್ರಧಾನಿಗಳು ಅನುಸರಿಸ್ತಾನೆ ಬಂದಿದ್ದಾರೆ. ಅದನ್ನೇ ಇಲ್ಲಿಂದ ಹೋಗುವಂತ ಇತರ ಪ್ರಮುಖ ನಾಯಕರು ಕೂಡ ಫಾಲೋ ಮಾಡ್ತಾರೆ. ಆದ್ರೆ ರಾಹುಲ್ ಈ ಸಿದ್ಧ ಪ್ಯಾಟರ್ನ್ ಅನ್ನ ನುಚ್ಚು ನೂರು ಮಾಡಿ ಅಮೆರಿಕಾದಲ್ಲಿ ನಿಂತು ಎಲ್ರಿಗೂ ಸಮಾನ ಅವಕಾಶ ನೀಡುವ, ಎಲ್ರಿಗೂ ಅವರವರ ಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿಯಲ್ಲಿ ಪಾಲ್ ನೀಡುವಂತ ಮಾತನಾಡಿದ್ದಾರೆ. ಕೇವಲ ಬಂಡವಾಳ ಹೂಡಿಕೆ ಬಗ್ಗೆ ಮಾತ್ರ ಅಲ್ಲ, ದೇಶದ ಕೌಶಲ ಇರುವಂತಹ ದೊಡ್ಡ ಸಂಖ್ಯೆಯ ಜನರಿಗೆ ಗೌರವ ಕೊಡುವ ಮಾತನಾಡಿದ್ದಾರೆ. ಭಾರತ್ ಜೋಡೋ ಯಾತ್ರೆಗೆ ಎರಡು ವರ್ಷಗಳು ತುಂಬಲಿವೆ. ಅದಕ್ಕೆ ಮೊದಲೇ Rahul Gandhi ಅವರನ್ನ ಹೇಗಾದ್ರೂ ತಡೆಯೋದಕ್ಕೆ ಏನೆಲ್ಲ ತಂತ್ರಗಳನ್ನು ಹೂಡಿದ್ದಾಗಿದೆ. ಇಡಿಯನ್ನ ಅವ್ರ ವಿರುದ್ಧ ನಿಲ್ಲಿಸಿದ್ದು, ಸಂಸತ್ ಸದಸ್ಯತ್ವವನ್ನ ರದ್ದುಗೊಳಿಸಿದ್ದು, ಅವ್ರ ಸರ್ಕಾರಿ ನಿವಾಸವನ್ನ ಕಸಿದುಕೊಂಡಿದ್ದು, ಅವ್ರ ನಡೆಗಳನ್ನ ದೇಶ ವಿರೋಧಿ ಅಂತ ಬಿಂಬಿಸೋದಕ್ಕೆ ಯತ್ನಿಸಿದ್ದು, ಅವ್ರ ವಿರುದ್ಧ ದೇಶದ ವಿವಿಧ ಕೋರ್ಟ್ಗಳಲ್ಲಿ ಮೊಕದ್ದಮೆಗಳನ್ನ ಹೂಡಿರೋದು, ಇವೆಲ್ಲ ನಡೆದಿದೆ. ಈಗ ಮೋದಿ ವಿರುದ್ಧ ರಾಹುಲ್ ಸವಾಲುಗಳು ಚುನಾವಣಾ ರಾಜಕೀಯಕ್ಕೆ ಮಾತ್ರನೇ ಸೀಮಿತವಾದಾಗಿಲ್ಲ, ಜಾಗತಿಕ ಮಟ್ಟದಲ್ಲೂ ಕೂಡ ಸದ್ದು ಮಾಡ್ತಿದೆ. ಎತ್ತಲಾಗಿರುವಂತಹ ಪ್ರಶ್ನೆಗಳ ಬಗ್ಗೆ ಸರ್ಕಾರ ಈಗ ಗಮನ ಕೊಡ್ಲೇಬೇಕಾಗತ್ತೆ. ಆದ್ರೆ ಮೋದಿ ಸರ್ಕಾರ ಏನು ಉತ್ತರ ಕೊಡಬಲ್ಲದು? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.